ನಮಸ್ಕಾರ ಎಲ್ಲರಿಗೂ. RCB ಆಟಗಾರ UNSOLD. ಇನ್ನು RCBಗೆ ಈ ಒಂದು ಸ್ಟಾರ್ ಆಟಗಾರ ನಮ್ಮ ತಂಡದಿಂದ ರಿಲೀಸ್ ಆಗಿದ್ರು. ಹೀಗಾಗಿ ಮಿನಿ ಆಕ್ಷನ್ಗೆ ಬಂದ ಈ ಒಂದು ಸ್ಟಾರ್ ಆಟಗಾರ ಸದ್ಯಕ್ಕೆ ಈಗ UNSOLD ಆಗಿ IPL ಇಂದ ಹೊರ ಹೋಗಿದ್ದಾರೆ. ಬಟ್ ಯಾರು ಹಾಗಾದ್ರೆ ಆಟಗಾರ, ಯಾಕೆ UNSOLD ಆದ್ರು ಅಂತ ಪ್ರತಿಯೊಂದನ್ನು ಕೂಡ ಈಗ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು RCB ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು RCBಯ ಸ್ಟಾರ್ ಆಟಗಾರ UNSOLD ಆಗಿದ್ದಾರೆ. ಬಟ್ ಆ ಒಂದು ಸ್ಟಾರ್ ಆಟಗಾರ ಬೇರೆ ಯಾರೂ ಅಲ್ಲ, ಇಂಗ್ಲೆಂಡ್ ತಂಡದ ಆಲ್ರೌಂಡರ್ ಆಟಗಾರ Liam Livingston. ಹೀಗಾಗಿ Liam Livingston ಅವರ ಬೇಸ್ ಪ್ರೈಸ್ 2 ಕೋಟಿ. ಹೀಗಾಗಿ 2 ಕೋಟಿಗೆ ಯಾರು ಕೂಡ Liam Livingston ಅವರನ್ನ ಖರೀದಿ ಮಾಡೋಕ್ಕೂ ಕೂಡ ಹೋಗಲಿಲ್ಲ. ಹೀಗಾಗಿ ಇವರು IPL mini ಆಕ್ಷನ್ಗೆ UNSOLD ಆದರು. ಕಳೆದ ಬಾರಿ RCB ತಂಡಕ್ಕೆ ಆಡಿದ Liam ಲಿವಿಂಗ್ಸ್ಟನ್ ಹೇಳಿಕೊಳ್ಳುವಂಥ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರಲಿಲ್ಲ. ಅಂದರೆ 54 ಇವ್ರದ್ದು ಕಳೆದ ಬಾರಿ IPL ಅಲ್ಲಿ ಬೆಸ್ಟ್ ಸ್ಕೋರ್ ಆಗಿದೆ. ಹೀಗಾಗಿ ಕಳಪೆ ಫಾರ್ಮ್ನಿಂದ ಇವರು ಬಳಲುತ್ತಿದ್ದರು. ಹೀಗಾಗಿ ಇವರನ್ನ RCB release ಕೂಡ ಮಾಡಿತ್ತು. ಹೀಗಾಗಿ ಮಿನಿ ಆಕ್ಷನ್ ಅಲ್ಲಿ ಇವರು ಯಾವ ತಂಡ ಕೂಡ ಇವರನ್ನ ಖರೀದಿ ಮಾಡೋಕ್ಕೆ ಮುಂದಾಗಲಿಲ್ಲ. ಆದ ಕಾರಣ Liam ಲಿವಿಂಗ್ಸ್ಟನ್ ಅವರು UNSOLD ಆಗಿದ್ದಾರೆ. ಬಟ್ ಇದು ಏನಪ್ಪಾ ಅಂದ್ರೆ ಸದ್ಯಕ್ಕೆ ಬರ್ತಿರುವ ನ್ಯೂಸ್. ಹೀಗಾಗಿ Liam Livingston RCBಗೆ ಮತ್ತೊಮ್ಮೆ ಬರಬೇಕಿತ್ತ ಬೇಡವ ಅಂತ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ. Thank you.